ಪ್ರತಿದಿನ ದೇವರ ವಾಕ್ಯ.
1 ಅರಸುಗಳು 17ನೇ ಅಧ್ಯಾಯ 2ರಿಂದ 4ನೇ ವಾಕ್ಯಗಳು. ತರುವಾಯ ಯೆಹೋವನು ಎಲೀಯನಿಗೆ, ನೀನು ಈ ಸ್ಥಳವನ್ನು ಬಿಟ್ಟು ಪೂರ್ವ ದಿಕ್ಕಿಗೆ ಹೋಗಿ ಯೊರ್ದಾನ್ ಹೊಳೆಯ ಆಚೆಯಲ್ಲಿರುವ ಕೆರೀತ್ ಹಳ್ಳದಲ್ಲಿ ಅಡಗಿಕೋ. ಆ ಹಳ್ಳದ ನೀರು ನಿನಗೆ ಪಾನವಾಗಿರುವುದು, ನಿನಗೆ ಆಹಾರ ತಂದುಕೊಡಬೇಕೆಂದು ಕಾಗೆಗಳಿಗೆ ಆಜ್ಞಾಪಿಸಿದ್ದೇನೆ ಎಂದು ಹೇಳಿದನು. ಈ ವಾಕ್ಯದಲ್ಲಿ ದೇವರು ಎಲೀಯನನ್ನು ಬರಗಾಲದ ಆರಂಭ ದಿನಗಳಲ್ಲಿ ಪೋಷಿಸಿದಂಥ ಬಗೆಯನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಎಲೀಯನು ದೇವರ ಅಪ್ಪಣೆಯ ಮೇರೆಗೆ ಅರಸನಾಗಿದ್ದಂಥ ಅಹಾಬನ ಮುಂದೆ ಹೋಗಿ, ನಾನು ಸನ್ನಿಧಿ ಸೇವೆ ಮಾಡುವ ಇಸ್ರಾಯೇಲ್ ದೇವರಾದ ಯೆಹೋವನಾಣೆ, ನಾನು ಸೂಚಿಸದ ಹೊರತು ಇಂದಿನಿಂದ ಕೆಲವು ವರ್ಷಗಳವರೆಗೂ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ ಎಂಬುದಾಗಿ ಹೇಳಿದನು. ಅದರ ನಂತರ ನೋಡುವಾಗ ಈಗ ದೇವರವನ ಸಂಗಡ ಮಾತನಾಡಿ, ನೀನು ಈ ಸ್ಥಳವನ್ನು ಬಿಟ್ಟು ಪೂರ್ವ ದಿಕ್ಕಿಗೆ ಹೋಗಿ ಯೋರ್ದಾನ್ ಹೊಳೆಯ ಆಚೆಗಿರುವ ಕೆರೀತ್ ಹಳ್ಳದಲ್ಲಿ ಅಡಗಿಕೋ. ಆ ಹಳ್ಳದ ನೀರು ನಿನಗೆ ಪಾನವಾಗಿರುವುದು, ನಿನಗೆ ಆಹಾರ ತಂದುಕೊಡಬೇಕೆಂದು ಕಾಗೆಗಳಿಗೆ ಆಜ್ಞಾಪಿಸಿದ್ದೇನೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಎಲೀಯನು ಕೂಡ ಹೋಗಿ ಆ ಕೆರೀತ್ ಹಳ್ಳದ ಬಳಿಯಲ್ಲಿ ಇಳುಕೊಂಡನು. ಅವನಿಗೆ ಪ್ರಾತಃ ಕಾಲದಲ್ಲಿಯೂ ಹಾಗೆ ಸಂಜೆ ಸಮಯದಲ್ಲಿಯೂ ಕಾಗೆಗಳು ಮಾಂಸವನ್ನು ರೊಟ್ಟಿಯನ್ನು ತಂದು ಕೊಡುತ್ತಾ ಇದ್ದವು. ಆ ಹಳ್ಳದ ನೀರನ್ನು ಕುಡಿದು ಅವನು ಆ ಬರಗಾಲದ ಆರಂಭದಲ್ಲಿ ದೇವರ ಪೋಷಣೆಯಿಂದ ತೃಪ್ತಿಯಾಗಿ ಜೀವಿಸಿದನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಇಲ್ಲಿ ನೋಡುವಾಗ ದೇವರ ಅಪ್ಪಣೆಯ ಮೇರೆಗೆ ಒಂದು ದಿನ ಕೂಡ ತಪ್ಪದೆ ಕಾಗೆಗಳು ದಿನಕ್ಕೆ 2 ಬಾರಿ ಎಲೀಯನಿಗೆ ಆಹಾರವನ್ನು ತಂದುಕೊಡುತ್ತಾ ಇದ್ದವು. ದೇವರ ಇಷ್ಟು ನಂಬಿಗಸ್ತತೆಯ ಕಾರ್ಯವನ್ನ ಎಲೀಯನು ತನ್ನ ಜೀವಿತದಲ್ಲಿ ಅನುಭವಿಸುವುದಕ್ಕೆ ಕಾರಣ ಅವನಲ್ಲಿ ಇದ್ದಂಥ ನಂಬಿಗಸ್ತತೆ. ದೇವರು ಹೇಳಿದ ಮೇರೆಗೆ ಅವನು ಹೊರಟು ಬಂದು ದೇವರು ಅಪ್ಪಣೆ ಕೊಟ್ಟಂತ ಸ್ಥಳದಲ್ಲಿ ತಂಗಿದ್ದು ದೇವರನ್ನೇ ಆಶ್ರಯಿಸಿಕೊಂಡು ಆತನನ್ನೇ ನಿರೀಕ್ಷಿಸಿ ಜೀವಿಸಿದಂಥ ನಿಮಿತ್ತವಾಗಿ ಅವನಲ್ಲಿ ಇದ್ದಂಥ ನಂಬಿಗಸ್ತತೆಯು ದೇವರ ನಂಬಿಗಸ್ತತೆಯನ್ನ ಜೀವಿತದಲ್ಲಿ ಅನುಭವಿಸುವುದಕ್ಕೂ, ಇಲ್ಲಿ ಮಾತ್ರವಲ್ಲ ನಂತರ ವಿಧವೆಯ ಮನೆಯಲ್ಲಿ ಕೂಡ ತೃಪ್ತಿಯಾಗಿ ಆಹಾರವನ್ನು ತಿಂದು ಆ 3.5 ವರ್ಷಗಳ ಬರಗಾಲವನ್ನು ಅವನು ಜಯಿಸಿ ಮುಂದೆ ಸಾಗುವಂತೆ ವಿಷಯಗಳು ಬದಲಾದವು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ನಮ್ಮ ವಿಷಯವಾಗಿ ಕೆಲವೊಂದು ಅಪ್ಪಣೆಗಳನ್ನು ಕೊಡಬೇಕು, ನಮಗೆ ನಂಬಿಗಸ್ತರಾಗಿರಬೇಕು ಅಂದರೆ ಮೊದಲು ನಾವು ಆತನ ಮಾತುಗಳಿಗೆ, ಆತನ ವಿಷಯಗಳಿಗೆ ನಂಬಿಗಸ್ತರಾಗಿರಬೇಕು. ಆತನ ಮುಂದೆ ನಾವು ನಂಬಿಗಸ್ತರಾಗಿ ಆತನ ಅಪ್ಪಣೆಗಳಿಗೆ ವಿಧೇಯರಾಗಿ ನಾವು ನಡೆಯುವಾಗಲೇ ದೇವರು ನಮಗೂ ಕೂಡ ನಂಬಿಗಸ್ತರಾಗಿದ್ದು ವಿಶೇಷವಾದಂಥ ಕಾರ್ಯಗಳನ್ನು ನಮಗೋಸ್ಕರ ಮಾಡುತ್ತಾರೆ. ನಾವು ನಂಬಿಗಸ್ತತೆ ಇಲ್ಲದೆ ಕಳ್ಳ ಮಾರ್ಗವನ್ನು ಹಿಡಿದು ಅಡ್ಡದಾರಿಯಲ್ಲಿ ಹೋಗಿ ದೇವರು ಹೇಳುವುದನ್ನು ಅಸಡ್ಡೆ ಮಾಡಿ ಅಲ್ಪ ಲಾಭದ ಹಿಂದೆ ಹೋಗುವುದಾದರೆ ದೇವರ ನಂಬಿಗಸ್ತತೆಯನ್ನು ಕಳೆದುಕೊಳ್ಳುವುದಕ್ಕೆ ನಮ್ಮ ಅಪನಂಬಿಗಸ್ತತೆಯೇ ಕಾರಣವಾಗಿ ಬಿಡುತ್ತದೆ. ಒಂದು ವೇಳೆ ಅಂತಹ ಪರಿಸ್ಥಿತಿಯಲ್ಲಿ ನೀವಿಂದು ಇರುವುದಾದರೆ, ವಾಕ್ಯವು ಹೇಳುವ ಪ್ರಕಾರ ನಾವು ಅಪನಂಬಿಗಸ್ತರಾಗಿರುವಾಗಲೂ ದೇವರು ನಂಬಿಗಸ್ತನೇ ಆಗಿದ್ದಾನೆ. ಆದ್ದರಿಂದ ದೇವರ ಕಡೆಗೆ ತಿರುಗಿರಿ, ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿ ಬಿಟ್ಟು ಬಿಟ್ಟು ದೇವರ ಕರುಣೆಯನ್ನು ಅಪೇಕ್ಷಿಸಿ, ನಿಶ್ಚಯವಾಗಿ ಆತ ನಿಮ್ಮನ್ನು ಕರುಣಿಸಿ ಪುನಃ ತನ್ನ ನಂಬಿಗಸ್ತ ಕರಗಳಲ್ಲಿ ವಹಿಸಿ ನಿಮ್ಮನ್ನು ಪೋಷಿಸಿ ಆಶೀರ್ವದಿಸಿ ಮುನ್ನಡೆಸಿ ಘನಪಡಿಸುತ್ತಾನೆ. ಆ ರೀತಿಯಾಗಿ ದೇವರ ನಂಬಿಗಸ್ತತೆಯನ್ನು ನಮ್ಮ ಜೀವಿತದ ಪ್ರತಿಯೊಂದು ಕ್ಷಣದಲ್ಲಿ ಕೂಡ ಅನುಭವಿಸುವುದಕ್ಕಾಗುವಂತೆ ನಾವು ನಂಬಿಗಸ್ತರಾಗಿದ್ದು ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಎಲಿಯನು ನಿನಗೆ ನಂಬಿಗಸ್ತನಾಗಿ ನಡ್ಕೊಂಡದರ ನಿಮಿತ್ತವಾಗಿ ನೀನು ಅವನಿಗೋಸ್ಕರ ಬಹಳ ನಂಬಿಗಸ್ತತೆಯಿಂದ ಕಾರ್ಯ ಮಾಡಿ ಒಂದೊಂದು ದಿನವೂ ಕೂಡ ಅವನನ್ನು ಪೋಷಿಸಿ ವಿಶೇಷ ರೀತಿಯಲ್ಲಿ ಅವನನ್ನು ಆಶೀರ್ವದಿಸಿ ಮುನ್ನಡೆಸಿದ ಹಾಗೆ ದಿವಸಗಳಲ್ಲಿ ನಾವು ಕೂಡ ಅಂಥ ನಂಬಿಗಸ್ತತೆಗೆ ಅಪ್ಪ, ಅಂತಹ ವಿಧೇಯತೆಗೆ ನಮ್ಮನ್ನು ಒಪ್ಪಿಸಿ ಕೊಡುತ್ತಾ ಇದ್ದೇವೆ. ಒಂದು ವೇಳೆ ಅಪ್ಪ ಇದುವರೆಗೂ ಕರ್ತನೆ ಅಪನಂಬಿಗಸ್ತರಾಗಿ ಜೀವಿಸಿರುವುದಾದರೆ ಅದನ್ನು ಕ್ಷಮಿಸು ಕರ್ತನೆ. ಇಂದಿನಿಂದ ಹೊಸ ಒಂದು ಆರಂಭವನ್ನ ಜೀವಿತಗಳಲ್ಲಿ ಉಂಟು ಮಾಡು. ಯಾರ್ಯಾರಪ್ಪ ನಿನ್ನ ಮುಂದೆ ಈ ವಾಕ್ಯದ ಆಶೀರ್ವಾದ ಬೇಕೆಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾರೋ ಅವರನ್ನೆಲ್ಲಪ್ಪ ನಿನ್ನ ಕಣ್ಣುಗಳು ದೃಷ್ಟಿಸಲಿ, ನಿನ್ನ ಕರಗಳು ಸ್ಪರ್ಶಿಸಲಿ. ಯೇಸುವಿನ ನಾಮದಲ್ಲಿ ಆಶೀರ್ವಾದ ಉಂಟಾಗಲಿ, ತಡೆಗಳು ನೀಗಲಿ. ವಿಶೇಷ ರೀತಿಯಲ್ಲಿ ಕರ್ತನೆ ನಿನ್ನ ಮಕ್ಕಳನ್ನು ಆಶೀರ್ವದಿಸು ರಾಜ, ಶ್ರೇಷ್ಠವಾಗಿ ಆಶೀರ್ವದಿಸು, ಅಭಿವೃದ್ಧಿಯನ್ನು ಉಂಟು ಮಾಡು. ಎಲ್ಲಿಯಪ್ಪ ಎಂತಹ ವಿರೋಧಗಳೇ ಬಂದರೂ ಅವುಗಳ ಮಧ್ಯದಲ್ಲಿ ಜಯಶಾಲಿಗಳಾಗಿ ನಿಲ್ಲುವಂತೆ ವಿಶೇಷವಾದಂಥ ಮಾನಗಳನ್ನು ಗೌರವಗಳನ್ನು ಅನುಗ್ರಹಿಸು ಕರ್ತನೆ. ಕೊರತೆಗಳನ್ನು ನೀಗಿಸು, ಬಲಹೀನತೆಗಳನ್ನು ನೀಗಿಸು. ಕುಟುಂಬದಲ್ಲಿ ಸಕಲ ಸಮೃದ್ಧಿ ಶ್ರೇಷ್ಠತೆಗಳು ಉಂಟಾಗಲಿ. ಯೇಸು ಕ್ರಿಸ್ತನ ಹೆಸರಿನಿಂದ ಅಂತಹ ಮಹತ್ಕಾರ್ಯಗಳು ನಡೆಯುವುದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯೇ, ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.